DJ Rohit. DJ Rohit.
ಚಪ್ಪಾಳೆಯನ್ನು ಸಲ್ಲಿಸುವುದಕ್ಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಅಜ್ಞಾನಿಗಳ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವಾಡುವುದಲ್ಲಿ ಅಂತ ಹೇಳಿರುವಂತಹ ಮಾನವತೆವಾದಿ ಭಕ್ತ ಕನಕದಾಸರ ಒಂದು ಕಾರ್ಯಕ್ರಮವನ್ನು ಅಧಿಕೃತವಾಗಿ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥ ಎಲ್ಲ ಗಣ್ಯರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಬರುವುದರ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವುದರ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ.
ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ.
ತಂದೆಯಲ್ಲಿಯೇ ಸಹ ತಿಮ್ಮಪ್ಪ ನಾಯಕನ ಸಿಕ್ಕಂತ ಆ ಏಳು ಕೊಪ್ಪರಿಗೆ ಬಂಗಾರ ತೆಗೆದುಕೊಂಡು ಹೋಗಿ ವಿಜಯನಗರ ಅರಸರಿಗೆ ಒಪ್ಪಿಸ್ತಾನೆ. ಯಾಕಂದ್ರೆ ಆತ ಒಬ್ಬ ಸ್ವಾಮಿನಿಷ್ಠನಾಗಿದ್ದ. ತನ್ನ ಅಧಿಕಾರ ಕೊಟ್ಟಂತ ಒಬ್ಬ ರಾಜರಿಗೆ ದ್ರೋಹ ಮಾಡ್ಬಾರ್ದು ಅಂತ ಹೇಳಿ ಆ ಬಂಗಾರ ಕೊಟ್ಟಾಗ ಆಗಿನ ಕಾಲದಲ್ಲಿ ವಿಜಯನಗರದ ಅರಸ ಶ್ರೀಕೃಷ್ಣ ದೇವರಾಗಿರ್ತಾನೆ. ಶ್ರೀಕೃಷ್ಣ ದೇವರಾಯನ ಕಾಲ ಅಂದ್ರೆ ವಿಜಯನಗರದಲ್ಲಿ ಸುವರ್ಣಯುಗ. ಶ್ರೀಕೃಷ್ಣ ದೇವರ ಕಾಲದಲ್ಲಿ ರಸ್ತೆಯ ಇಕ್ಕಳಗಳಲ್ಲಿ ಬಂಗಾರ ಮುತ್ತುರತ್ನಗಳು ಸೇರುಗಳು ಇರ್ತಾ ಇದ್ರು. ಆಗ ಶ್ರೀಕೃಷ್ಣ ದೇವರಾಯ ಹೇಳ್ತಾನೆ, ಕನಕ ನಾಯಕನ ಒಬ್ಬ ಸ್ವಾಮಿ ನಿಷ್ಠೆಯನ್ನು ಮೆಚ್ಚಿ ಆ ಬಂಗಾರವನ್ನು ವಾಪಸ್ ಕೊಟ್ಟು ಇದು ನಿನ್ನ ಆಡಳಿತದಲ್ಲಿ ಬಳಸುವ, ಪ್ರಜೆ ಹಿತಕ್ಕಾಗಿ ಬಳಸುವಂದಾಗ ಕನಕ ನಾಯಕನು ಬಂದು ತನಗೆ ಸಿಕ್ಕಂತ ಬಂಗಾರವನ್ನ ಪ್ರಜೆಗಳಿಗೆ ಹಂಚಿ ಎಲ್ಲ 78 ಗ್ರಾಮಗಳ ಪ್ರಜೆಗಳಿಗೆ ಅದನ್ನು ಹಂಚುವ ಮೂಲಕವಾಗಿ ಕನಕ ನಾಯಕನು, ಸಾರಿ, ತಿಮ್ಮಪ್ಪ ನಾಯಕನು ಕನಕ ನಾಯಕನಾಗಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ಬಂಗಾರ ಹಂಚಿದ್ದಕ್ಕಾಗಿ ಪ್ರಜೆಗಳು ತಿಮ್ಮಪ್ಪ ನಾಯಕನಿಗೆ ಕನಕ ನಾಯಕ ಅಂತ ಕರೀತಾರೆ. ಈ ರೀತಿಯಾಗಿ ಕನಕ ನಾಯಕನ ಅಧಿಕಾರ ಮುಂದುವರಿಯುವ ಸಂದರ್ಭದಲ್ಲಿ ತಾಯಿ ಬಚ್ಚಮ್ಮ ಏನ್ ಮಾಡ್ತಾರೆ ಅಂದ್ರೆ ತನ್ನ ಮಗನಿಗೆ ಮದುವೆ ನಿಶ್ಚಯ ಮಾಡ್ತಾರೆ. ಮದುವೆ ನಿಶ್ಚಯ ಮಾಡುವಾಗ ಈ ಕನಕ ನಾಯಕನ ಮದುವೆ ಮಾಡುವ ಸಂದರ್ಭದಲ್ಲಿ ಹಳ್ಳಿ ಸಂಪ್ರದಾಯಕ್ಕೆ ತಾಯಿ ಬಚ್ಚಮ್ಮ ತನ್ನ ಮಗನ ಮದುವೆ ಮುಂಚೆ ಏನ್ ಮಾಡ್ತಾರೆ ಅಂದ್ರೆ ದೇವರು ಮಾಡೋ ಸಂಪ್ರದಾಯ. ಮದುವೆ ಮಾಡೋ ಪೂರ್ವದಲ್ಲಿ ನಮ್ಮ ಹಾಲು ಮತ್ತು ಸಕುಟುಂಬ ಸಮಾಜದಲ್ಲಿ ಮದುವೆ ಮುಂಚೆ ನಾವು ದೇವರ ಹರಕೆ ತೀರಿಸ್ತೀವಿ. ಆ ರೀತಿಯಾಗಿ ಬಚ್ಚಮ್ಮ ಏನ್ ಮಾಡ್ತಾರೆ ಕೆಲವೊಂದು ಕುರಿಗಳನ್ನ ತಂದು ಮನೇಲಿ ಕಟ್ತಾಳೆ. ಆಗ ಕನಕ ನಾಯಕನು ತಾಯಿ ಬಚ್ಚಮ್ಮನ ಕೇಳ್ತಾನೆ, ಏನಮ್ಮ ಈ ಕುರಿಗಳನ್ನ ಯಾಕೆ ಕಟ್ಟಿದೆ ಅಂತ ಅಂದಾಗ, ಇಲ್ಲ, ನಾವು ಕುರಿಗಳನ್ನ ದೇವರ ಹರಕೆ ಕೊಟ್ಟು ಅದನ್ನ ನಾವು ಬಲಿ ಕೊಟ್ಟು ದೇವರು ಮಾಡ್ಬೇಕಂತ ಅಂದಾಗ, ಆಗಲೇ ಚಿಕ್ಕ ವಯಸ್ಸಿನಲ್ಲೇ ಕನಕ ನಾಯಕನ ತಾಯಿಯನ್ನ ಒಂದು ಪ್ರಶ್ನೆ ಮಾಡ್ತಾನೆ, ನನ್ನ ಮದುವೆಗೋಸ್ಕರ ಈ ಮೂಕ ಪ್ರಾಣಿಗಳನ್ನ ಹತ್ಯೆ ಮಾಡೋದು ಬೇಡ ಅಂತ ಹೇಳಿ ಕನಕ ನಾಯಕನು ತಾಯಿಯನ್ನು ಮನವರಿಕೆ ಮಾಡಿ ಆ ಕುರಿಗಳನ್ನ ಆವಾಗಲೇ ಚಿಕ್ಕ ವಯಸ್ಸಿನಲ್ಲೇ ಪ್ರಾಣಿ ಬಲಿಯನ್ನು ನಿಷೇಧ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಈ ರೀತಿಯಾಗಿ ಕನಕ ನಾಯಕರು ಹಂತ ಹಂತವಾಗಿ ಸಮಾಜ ಸುಧಾರಣೆ ಕೆಲಸವನ್ನು ಮಾಡ್ತಾರೆ. ಇದೇ ರೀತಿ ಕನಕ ನಾಯಕರ ಮದುವೆ ಆಗ್ತದೆ. ಆ ನಂತರದಲ್ಲಿ ಅವರ ಅಧಿಕಾರ, ಮದುವೆ, ಹೆಂಡತಿ, ತಾಯಿ, ಈ ರೀತಿಯಾಗಿ ಸುಖಮಯ ಜೀವನ ನಡೆಸ್ತಿರುವಾಗ ಆಗ ಆದಿಕೇಶವನ ವಾಣಿ ಕನಕನ ಸ್ವಪ್ನದಲ್ಲಿ ಬರ್ತದೆ. ಆದಿಕೇಶವ ಬಂದು, ಹೇ ಕನಕ, ನಿನ್ನ ಎಲ್ಲ ಅಧಿಕಾರವನ್ನು ಬಿಟ್ಟು ನೀನು ನನ್ನ ದಾಸನಾಗು ಅಂತ ಕೇಳ್ಕೊತಾರೆ. ಆಗ ಕನಕದಾಸರು ಒಂದು ರೀತಿ ವಿಚಾರ ಮಾಡ್ತಾರೆ. ಯಾಕಂದ್ರೆ ನನಗೆ ಇಂಥ ಒಬ್ಬ ರಾಜನಾಗಿದ್ದು ನಾನು ಎಲ್ಲವನ್ನು ಬಿಟ್ಟು ನಾನು ಬಂದು ದಾಸನಾಗಲು ಸಾಧ್ಯ ಇಲ್ಲ. ನಾನು ಯಾವ ಕಾರಣಕ್ಕೂ ಈ ಅಧಿಕಾರವನ್ನು ಬಿಟ್ಟು ಬಂದು ನಾನು ನಿನ್ನ ದಾಸನಾಗಿ ಭಿಕ್ಷೆ ಬೇಡಬೇಕು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಕನಕ ನಾಯಕರು ಏನ್ ಮಾಡ್ತಾರೆ ಅಂದ್ರೆ ಆ ಆದಿಕೇಶನ ವಾಣಿಯನ್ನು ನಿರಾಕರಿಸ್ತಾರೆ. ಇದೇ ರೀತಿಯಾಗಿ ಅದೇ ಸಂದರ್ಭದಲ್ಲಿ ಯಾವಾಗ ಆದಿಕೇಶನ ಅನುಗ್ರಹದಿಂದ ಕನಕ ನಾಯಕರ ಮುಟ್ಟಿದೆಲ್ಲ ಹೊನ್ನಾಗ್ತಾ ಇತ್ತು. ಆಗ ಯಾವುದೇ ಯುದ್ಧದಲ್ಲಿ ಹೋದ್ರು ಸಹ ಕನಕ ನಾಯಕನು ಜಯಶಾಲಿ ಆಗ್ತಾ ಇದ್ದ. ಒಂದು ರೀತಿಯಾಗಿ ಕನಕ ನಾಯಕನು ಒಬ್ಬ ಸಮಾಜ ಸುಧಾರಕ ಹೇಗಾಗಿದ್ರು, ಕವಿನೂ ಹೌದು, ಕಲಿನೂ ಹೌದು ಅಂತ ಹೇಳ್ತೀವಿ ನಾವು. ಕನಕದಾಸ ಕೇವಲ ಸಮಾಜ ಸುಧಾರಕ ಅಷ್ಟೇ ಆಗಿರದೆ ಒಬ್ಬ ವೀರ ಯೋಧನಾಗಿದ್ದ. ಕನಕದಾಸರಿಗೆ ಯುದ್ಧದ ವಾದ್ಯಗಳು ಕೇಳಿದ್ರೆ ಅವರ ದೇಹ ಉಕ್ಕಿನಂತಾಗ್ತಾ ಇತ್ತು. ನರನಾಡಿಗಳು ಕಬ್ಬಿಣ ಸಲಾಕೆ ಇರ್ತಾ ಇತ್ತು. ಅವರು ಒಂದು ಬಾರಿ ಯುದ್ಧ ಭೂಮಿಗೆ ಹೋದರೆ ವೈರಿಗಳಿಗೆ ರುಂಡವನ್ನು ಚೆಂಡಾಡುವವರೆಗೆ ಅವರು ನಿಂತಿರ್ತಾರಿಲ್ಲ. ಶರಣು ಬಂದವರಿಗೆ ಪ್ರಾಣ ರಕ್ಷಣೆ ನೀಡ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲಾ ಕಾಲದಲ್ಲೂ ಸಹ ಕನಕದಾಸರು ಜಯಶಾಲಿ ಆಗ್ತಾ ಇದ್ರು. ಯಾವಾಗ ಕನಕನು ಆದಿಕೇಶನ ವಾಣಿಯನ್ನ ಮಾತನ್ನು ಮೀರ್ತಾರೋ ಆ ಸಂದರ್ಭದಲ್ಲಿ ನಿರಂತರವಾಗಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯಗಳ ಮಧ್ಯೆ ರಾಜ್ಯಗಳ ಧ್ರುವ ಪ್ರದೇಶಕ್ಕೆ ಬಿದ್ದರಿತಾ ಇತ್ತು. ಆ ಸೇವಕರಾಗಿ ತಮ್ಮ ಬಾಳ ಗ್ರಾಮದಿಂದ ಕಾಗಿನೆಲೆ ಕಡೆಗೆ ತಮ್ಮ ಪ್ರಯಾಣ ಬೆಳೆಸ್ತಾರೆ. ಆ ಪ್ರಯಾಣದ ಮಧ್ಯದಲ್ಲಿ ಆಗಿನ ಕಾಲದಲ್ಲಿ 16ನೇ ಶತಮಾನ ಅಂದ್ರೆ ಆಗಿನ ಕಾಲದಲ್ಲಿ ಕನಕದಾಸರು ಬರುವ ಮಾರ್ಗ ಮಧ್ಯದಲ್ಲಿ ಒಂದು ಹಳ್ಳಿಯಲ್ಲಿ ಆ ಹಳ್ಳಿಯ ಜನ ಏನ್ ಮಾಡ್ತಾರೆ ಅಂದ್ರೆ ಮಳೆ ಬರದೇ ಇದ್ದಾಗ ಡೊಳ್ಳನ್ನು ಬಾರಿಸುತ್ತಾ ಪ್ರಾಣಿ ಬಲಿಗೆ ನಿಷೇಧ ಇರ್ತಾರೆ. ಕುರಿಗಳನ್ನು ತೆಗೆದುಕೊಂಡು ಪ್ರಾಣಿ ಬಲಿ ಕೊಡಬೇಕು ಅಂತ ಬರ್ತಾರೆ. ಈ ಸಂದರ್ಭದಲ್ಲಿ ಕನಕದಾಸರು ಆ ಒಂದು ಊರಿನಲ್ಲಿ ಹಾದು ಹೋಗ್ಬೇಕಾದ್ರೆ ಕನಕದಾಸರು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ವಿಚಾರ ತಿಳ್ಕೊಂಡು ಅವರೇ ಸ್ವತಃ ಡೊಳ್ಳನ್ನು ಹೆಗಲಿಗೆ ಹಾಕೊಂಡು ಡೊಳ್ಳು ಬಾರಿಸುವ ಮೂಲಕವಾಗಿ ಈ ಪ್ರಾಣಿ ಬಲಿಯನ್ನು ಕೊಡೋದು ಬೇಡ, ನಿಮ್ಗೇನು ಬೇಕು, ಮಳೆ ಬೇಕಲ್ಲ ಅಂತ ಹೇಳಿ ಕನಕದಾಸರು ಡೊಳ್ಳು ಬಡಿಯಲು ಪ್ರಾರಂಭ ಮಾಡ್ತಾರೆ. ಆಗ ಆಕಾಶದಲ್ಲಿ ಮೋಡಗಳು ತುಂಬಿ ಧಾರಾಕಾರ ಮಳೆ ಸುರಿಯುತ್ತದೆ. ಆಗ ಆ ಊರಿನ ಜನರಿಗೆ ಅವರು ಮನವರಿಕೆ ಮಾಡಿಕೊಟ್ಟು ಪ್ರಾಣಿ ಬಲಿಯನ್ನು ನಿಷೇಧ ಮಾಡಿ ಆ ಕುರಿಯನ್ನು ಕಟ್ಟಿದಂತ ಕುರಿಗಳನ್ನು ಅವರು ಸಹ ಬಿಟ್ಬಿಡ್ತಾರೆ. ಆ ನಂತರದಲ್ಲಿ ಆ ಗ್ರಾಮಕ್ಕೆ ಏನ್ ಹೆಸರಿಡ್ತಾರೆ ಅಂದ್ರೆ ಕನಕಪುರ ಅಂತ ಹೆಸರಾಗ್ತದೆ. ಈ ರೀತಿಯಾಗಿ.